ನಮಸ್ತೆ, ನಾನು ನಿಮ್ಮ VJ Abhyudaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ಓಪನಿಂಗ್ಸ್ ಎಲ್ಲಿರೋದಪ್ಪ ಅನ್ನೋದಾದರೆ ಕಲ್ಯಾಣಿ ಮೋಟರ್ಸಲ್ಲಿ ಇರತಕ್ಕಂಥದ್ದು ಅಂದ್ಕೊಳ್ಳಿ. ಮಲ್ಟಿಪಲ್ ಲೊಕೇಶನಲ್ಲಿ ಇವ್ರ ಹತ್ರ ಓಪನಿಂಗ್ಸ್ ನಡೀತಾ ಇದೆ ಅಂತಲೇ ಹೇಳ್ಬೋದು. Kalyani Motors ಏನಪ್ಪ ಬೇಸ್ ಅನ್ನೋದಾದರೆ ಎಲ್ರಿಗೂ ಗೊತ್ತಿರೋಂಗೆ ಇದು ಬಂದು ಒಂದು ಕಾರ್ ಶೋರೂಮ್ ಆಗಿರುತ್ತೆ. ಅಂದರೆ ಮಾರುತಿ ಸುಜುಕಿ ಡೀಲರ್ಸ್ ಇವರಾಗಿರ್ತಾರೆ. ಅಂದರೆ ಮಾರುತಿ ಸುಜುಕಿ ಕಾರ್ಸ್ ಏನು ಬರುತ್ತೆ ಅದರ ಒಂದು ಡೀಲರ್ಸ್ ಇವರಾಗಿರ್ತಾರೆ. ಇವ್ರ ಹತ್ರ ಮಲ್ಟಿಪಲ್ ಲೊಕೇಶನ್ಸಲ್ಲಿ ಜಾಬ್ ಓಪನಿಂಗ್ಸ್ ಇರೋದು ಅನ್ಕೊಳ್ಳಿ. ಯಾವ ಒಂದು ಜಾಗದಲ್ಲೆಲ್ಲ ಓಪನಿಂಗ್ಸ್ ಇದೆ ಅನ್ನೋದಾದರೆ ಮೈಸೂರು, ಮಡಿಕೇರಿ, ವಿರಾಜ್ಪೇಟ್ ಮತ್ತು ಪಾಂಡವಪುರ, ಈ ಒಂದು 4 ಲೊಕೇಶನ್ಗಳಲ್ಲಿ ಮಲ್ಟಿಪಲ್ ಆಗಿರತಕ್ಕಂಥ ಒಂದು ಪೊಸಿಷನ್ ಇವ್ರ ಹತ್ರ ಓಪನಿಂಗ್ಸ್ ಇದೆ ಅಂತಲೇ ಹೇಳ್ಬೋದು. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು Kalyan Motors ಅಲ್ಲಿ ಯಾವುದೆಲ್ಲ ಪೊಸಿಷನ್ಸ್ ಓಪನ್ ಇದೆ ಅಂತ ನೋಡ್ಕೊಂಡ್ ಬರುವ. ಇನ್ನೇಕೆ ತಡ, ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡುವ. ಮೊದಲಿಗೆ ಇವ್ರ ಹತ್ರ ಇರತಕ್ಕಂಥ ಓಪನಿಂಗ್ಸ್ ಬಂದು ಅಕೌಂಟ್ಸ್ ಎಕ್ಸಿಕ್ಯೂಟಿವ್ ಅಂತ. ಈ ಒಂದು ಪೊಸಿಷನ್ಗೆ ಇವರು ಎಕ್ಸ್ಪೀರಿಯನ್ಸ್ಡ್ ಕ್ಯಾಂಡಿಡೇಟ್ನ ಹುಡುಕ್ತಾ ಇದ್ದಾರೆ. ಅಂದರೆ ಅಕೌಂಟ್ಸ್ ವಿಭಾಗದಲ್ಲಿ 2 ವರ್ಷಗಳ ಅನುಭವ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಇದ್ದರೆ ಖಂಡಿತವಾಗಿಯೂ ಈ ಒಂದು ಜಾಬನ್ನು ಟ್ರೈ ಮಾಡಬಹುದಾಗಿರುತ್ತೆ. ಇವರು ಯಾವುದೇ ಥರದ ಫ್ರೆಷರ್ಸ್ ಈ ಒಂದು ಪೊಸಿಷನ್ಸ್ಗೆ ಹೈರ್ ಮಾಡ್ತಾ ಇಲ್ಲ, ಬರೀ ಎಕ್ಸ್ಪೀರಿಯನ್ಸ್ಡ್ ಮಾತ್ರ ಹೈರ್ ಮಾಡ್ತಾ ಇದ್ದಾರೆ. ನಿಮ್ಮ ಹತ್ರ ರಿಲೆವೆಂಟ್ ಆಗಿರ್ತಕ್ಕಂಥ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇದ್ದು 2 ವರ್ಷಗಳ ಮೇಲ್ಪಟ್ಟು ಅಕೌಂಟ್ಸಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ಖಂಡಿತವಾಗಿಯೂ ಈ ಒಂದು ಜಾಬನ್ನು ನೀವು ಟ್ರೈ ಮಾಡಬಹುದಾಗಿರುತ್ತೆ. ಮುಂದಿನ ಒಂದು ಓಪನಿಂಗ್ಸ್ ಇವ್ರ ಹತ್ರ ಇರತಕ್ಕಂಥದ್ದು ಯಾವುದಪ್ಪ ಅನ್ನೋದಾದರೆ ಕ್ಯಾಶಿಯರ್. ಈ ಒಂದು ರೋಲ್ಗೆ ಇವ್ರ ಹತ್ರ ಓಪನ್ ಪೊಸಿಷನ್ ಇದೆ ಅನ್ಕೊಳ್ಳಿ. ಈ ಒಂದು ರೋಲ್ಗೆ ಇವರು ಫ್ರೆಷರ್ಸ್ನ ಮಾತ್ರ ಹೈರ್ ಮಾಡ್ತಾ ಇದ್ದಾರೆ. ಅದು ನಿಮಗೆ BCom ಏನಾದರೂ ಕಂಪ್ಲೀಟ್ ಆಗಿದ್ರೆ, ಫ್ರೆಷರ್ಸ್ ಆಗಿದ್ರೆ ಖಂಡಿತವಾಗಿ ಈ ಒಂದು ಪೊಸಿಷನ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೇವಲ ಫ್ರೆಷರ್ಸ್ನ ಮಾತ್ರ ಹೈರ್ ಮಾಡ್ತಾ ಇದ್ದಾರೆ, ಯಾವುದೇ ಥರದ ಎಕ್ಸ್ಪೀರಿಯನ್ಸ್ನ ಕ್ಯಾಶಿಯರ್ ರೋಲ್ಗೆ ಹೈರ್ ಮಾಡ್ತಾ ಇಲ್ಲ. ನೀವೇನಾದರೂ ಫ್ರೆಷರ್ ಆಗಿದ್ದು BCom complete ಆಗಿದ್ರೆ ಖಂಡಿತವಾಗಿಯೂ ಈ ಒಂದು ಜಾಬ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಇಂಟ್ರೆಸ್ಟೆಡ್ ಆಗಿದ್ದರೆ ನಾನು ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನಂತೆ. ಆ ಒಂದು ನಂಬರ್ಗೆ ನಿಮ್ಮ ರೆಸ್ಯೂಮೇನ ವಾಟ್ಸಪ್ ಮಾಡಿದರೆ ಫರ್ದರ್ ಏನಿರುತ್ತೆ ಅದರ ಡೀಟೇಲ್ಸ್ನ ಅವರು ಕೊಡ್ತಾರೆ ಅಂತಲೇ ಹೇಳ್ಬೋದಾಗಿರುತ್ತೆ. ಮುಂದಿನ ಒಂದು ಓಪನಿಂಗ್ ಬಂದು ಫಿನಾನ್ಸ್ ಎಕ್ಸಿಕ್ಯೂಟಿವ್ ಆಗಿರುತ್ತೆ. ಈ ಒಂದು ಫಿನಾನ್ಸ್ ಎಕ್ಸಿಕ್ಯೂಟಿವ್ ಕೂಡ ಇವರು ಮಿನಿಮಮ್ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ನ ಕೇಳ್ತಾ ಇದ್ದಾರೆ. ನಿಮಗೇನಾದರೂ ಫಿನಾನ್ಸಿಯಲ್ ಎಕ್ಸ್ಪೀರಿಯನ್ಸ್ ಇದ್ದು ಮಿನಿಮಮ್ 2 ಇಯರ್ಸ್ ಅಬೋವ್ ಎಕ್ಸ್ಪೀರಿಯನ್ಸ್ ಇದ್ದರೆ ಖಂಡಿತವಾಗಿ ಈ ಒಂದು ಜಾಬನ್ನು ಟ್ರೈ ಮಾಡ್ಬೋದಾಗಿರುತ್ತೆ. ಇವರು ಪರ್ಟಿಕ್ಯುಲರ್ ಆಗಿ ರಿಕ್ವೈರ್ಮೆಂಟ್ ಈ ಒಂದು ಪೊಸಿಷನ್ಗೆ ಬಂದು ವೆಹಿಕಲ್ ಲೋನಲ್ಲಿ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕಂತ ಹೇಳ್ತಾ ಇದ್ದಾರೆ. ಏನನ್ನೋದಾದರೆ ನಿಮಗೆ ವೆಹಿಕಲ್ ಲೋನ್ ಡಿಪಾರ್ಟ್ಮೆಂಟಲ್ಲಿ ಮಿನಿಮಮ್ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದರೆ, ರಿಲೆವೆಂಟ್ ಆಗಿರ್ತಕ್ಕಂಥ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇದ್ದರೆ ಖಂಡಿತವಾಗಿಯೂ ಈ ಒಂದು ಜಾಬನ್ನು ನೀವು ಅಪ್ಲೈ ಮಾಡಬಹುದಾಗಿರುತ್ತೆ. ಈ ಒಂದು ಜಾಬ್ಗೆ ಅಪ್ಲೈ ಮಾಡೋದಕ್ಕೂ ಕೂಡ ನಾನು ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಂತೆ. ಅದಕ್ಕೆ ನಿಮ್ಮ ರೆಸ್ಯೂಮೆನ ವಾಟ್ಸಪ್ ಮಾಡಿದರೆ ಸಾಕು, ಮುಂದಿನ ಡೀಟೇಲ್ಸ್ ಏನಂತ ಅವರು ತಿಳಿಸಿಕೊಡ್ತಾರೆ. ಮುಂದಿನ ಇನ್ನೊಂದು ಓಪನಿಂಗ್ ಏನಪ್ಪ ಅನ್ನೋದಾದರೆ ಸೇಲ್ಸ್ ಎಕ್ಸಿಕ್ಯೂಟಿವ್. ಈ ಒಂದು ಸೇಲ್ಸ್ ಎಕ್ಸಿಕ್ಯೂಟಿವ್ ಪೊಸಿಷನ್ಗೂ ಕೂಡ ಇವರು ಎಕ್ಸ್ಪೀರಿಯನ್ಸ್ಡ್ ಕ್ಯಾಂಡಿಡೇಟ್ಸ್ನ ಹುಡುಕ್ತಾ ಇದ್ದಾರೆ. ಅಂದರೆ ಆಟೋಮೊಬೈಲ್ಸ್ ಆಗಿರಲಿ ಅಥವಾ ಬೇರೆ ಯಾವುದಾದ್ರೂ ಸೇಲ್ಸ್ ಫೀಲ್ಡಲ್ಲಿ ನಿಮ್ಗೆ ಏನಾದರೂ ಮಿನಿಮಮ್ 1 ಇಯರ್ ಎಕ್ಸ್ಪೀರಿಯನ್ಸ್ ಇದ್ದರೆ ಖಂಡಿತವಾಗಿ ಈ ಒಂದು ಜಾಬನ್ನು ಟ್ರೈ ಮಾಡ್ಬೋದಾಗಿರುತ್ತೆ. ಇವರು ಕೇಳ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಬಂದು ಕೇವಲ 1 ವರ್ಷ ಆಗಿರುತ್ತೆ. ಸೊ ನಿಮಗೆ ಆಟೋಮೊಬೈಲ್ ಬಿಟ್ಟು ಬೇರೆ ಯಾವುದಾದ್ರೂ ಸೇಲ್ಸ್ ಇದ್ದರೂ ಕೂಡ ನಡೆಯುತ್ತೆ ಅಂತ ಹೇಳಿದ್ದಾರೆ. ಆಟೋಮೊಬೈಲ್ಸ್ ಒಂದೇ ಸೇಲ್ಸ್ ಎಕ್ಸ್ಪೀರಿಯನ್ಸ್ ಅಂತ ಕೇಳ್ತಿಲ್ಲ, ಬೇರೆ ಯಾವುದಾದ್ರೂ ಸೇಲ್ಸ್ ಫೀಲ್ಡಲ್ಲೂ ಕೂಡ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ಓಕೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೇನಾದರೂ ಬೇರೆ ಯಾವುದಾದ್ರೂ ಫೀಲ್ಡಲ್ಲಿ ಅಥವಾ ಆಟೋಮೊಬೈಲ್ ಫೀಲ್ಡಲ್ಲಿ 1 ಇಯರ್ ಪ್ಲಸ್ ಎಕ್ಸ್ಪೀರಿಯನ್ಸ್ ಇತ್ತು ಸೇಲ್ಸಲ್ಲಿ ಅನ್ನೋದಾದರೆ ಖಂಡಿತವಾಗಿಯೂ ನೀವು ಈ ಒಂದು ಜಾಬನ್ನು ಟ್ರೈ ಮಾಡ್ಬೋದಾಗಿರುತ್ತೆ. ಇದನ್ನು ಅಪ್ಲೈ ಮಾಡೋದಕ್ಕೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಂತೆ. ಅದಕ್ಕೆ ನಿಮ್ಮ ರೆಸ್ಯೂಮೇನ ಕಳಿಸಿದರೆ ಫರ್ದರ್ ಡೀಟೇಲ್ಸ್ ಏನಂತ ಅವರು ತಿಳಿಸಿಕೊಡ್ತಾರೆ. ಇದಾದ ನಂತರ ಮುಂದಿನ ಓಪನಿಂಗ್ಸ್ ಬಂದು CCMಗೂ ಕೂಡ ಇವ್ರ ಹತ್ರ ಓಪನಿಂಗ್ ಇದೆ. ಅಂದರೆ ಕಸ್ಟಮರ್ ಕೇರ್ ಮ್ಯಾನೇಜರ್ ಅಂತ ಈ ಒಂದು ಪೊಸಿಷನ್ಗೂ ಕೂಡ ಇವ್ರ ಹತ್ರ ಓಪನಿಂಗ್ಸ್ ನಡೀತಾ ಇದೆ. ಈ ಒಂದು ಪೊಸಿಷನ್ಗೂ ಕೂಡ ಇವರು ಎಕ್ಸ್ಪೀರಿಯನ್ಸ್ಡ್ ಕ್ಯಾಂಡಿಡೇಟ್ಸ್ನ ಹುಡುಕ್ತಾ ಇದ್ದಾರೆ. ಅದು ಪರ್ಟಿಕ್ಯುಲರ್ ಆಗಿ ಆಟೋಮೊಬೈಲ್ ಫೀಲ್ಡ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇರೋರ್ನ ಮಾತ್ರ ಹುಡುಕ್ತಾ ಇದ್ದಾರೆ. ನಿಮ್ಗೇನಾದ್ರೂ ಆಟೋಮೊಬೈಲ್ಸ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದು ಈ ಒಂದು ಪೊಸಿಷನ್ಗೆ ಟ್ರೈ ಮಾಡ್ಬೇಕನ್ನೋದಾದ್ರೆ ಖಂಡಿತವಾಗಿಯೂ ಅಪ್ಲೈ ಮಾಡಬಹುದಾಗಿರುತ್ತೆ. ನಾನು ಅವಾಗಲೇ ಹೇಳಿದಂಗೆ ಈ ಒಂದು ಜಾಬ್ಗೆ ನೀವೇನಾದ್ರೂ ಅಪ್ಲೈ ಮಾಡಬೇಕಾದ್ರೆ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನಂತೆ. ಅದಕ್ಕೆ ನಿಮ್ಮ ರೆಸ್ಯೂಮೆನ ಕಳಿಸಿದ್ರೆ ಫರ್ದರ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಇದಾದ ನಂತರ ಮುಂದಿನ ಒಂದು ಓಪನಿಂಗ್ ಒಂದು ಸರ್ವಿಸ್ ಅಡ್ವೈಸರ್. ಈ ಒಂದು ಪೊಸಿಷನ್ಗೂ ಕೂಡ ಇವರು ಆಟೋಮೊಬೈಲ್ಸ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದವ್ರನ್ನ ಹುಡುಕ್ತಾ ಇದ್ದಾರೆ. ನೀವೇನಾದರೂ ಆಟೋಮೊಬೈಲ್ಸ್ ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದು ಈ ಒಂದು ಜಾಬ್ನ ಟ್ರೈ ಮಾಡ್ಬೇಕನ್ನೋದಾದ್ರೆ ಖಂಡಿತವಾಗಿಯೂ ಮಾಡ್ಬೋದಾಗಿರುತ್ತೆ. ಈ ಒಂದು ಪೊಸಿಷನ್ನ ಟ್ರೈ ಮಾಡೋದಕ್ಕೂ ಕೂಡ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನಂತೆ. ಅದಕ್ಕೆ ನಿಮ್ಮ ರೆಸ್ಯೂಮೆನ ವಾಟ್ಸಪ್ ಮಾಡಿ ಫರ್ದರ್ ಡೀಟೇಲ್ಸ್ನ ತಿಳ್ಕೊಬೋದಾಗಿರುತ್ತೆ. ಇದಾದ ನಂತರ ಕೊನೆಯದಾಗಿ ಇವ್ರ ಹತ್ರ ಇರತಕ್ಕಂಥ ಓಪನಿಂಗ್ಸ್ ಬಂದು ಟೆಕ್ನಿಷಿಯನ್. ಈ ಒಂದು ಪೊಸಿಷನ್ಗೂ ಕೂಡ ಇವ್ರ ಹತ್ರ ಓಪನಿಂಗ್ ನಡೀತಾ ಇದೆ. ಈ ಒಂದು ಟೆಕ್ನಿಷಿಯನ್ ಪೊಸಿಷನ್ಗೂ ಕೂಡ ಇವರು ಮಿನಿಮಮ್ ಎಕ್ಸ್ಪೀರಿಯನ್ಸ್ನ ಕೇಳ್ತಾ ಇದ್ದಾರೆ. ಅಂದರೆ ಆಟೋಮೊಬೈಲ್ ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನು ಕೂಡ ನೀವು ಕೊಟ್ಟಿರ್ತಕ್ಕಂಥ ನಂಬರ್ಗೆ ರೆಸ್ಯೂಮೆನ ಕಳಿಸಿ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇದಿಷ್ಟು Kalyan Motors ಅಲ್ಲಿ ಇರ್ತಕ್ಕಂಥ ಓಪನಿಂಗ್ಸ್ ಆಗಿರುತ್ತೆ, ಓಪನ್ ಪೊಸಿಷನ್ ಆಗಿರುತ್ತೆ. ಲೊಕೇಶನ್ ಬಂದು ಮೈಸೂರು, ಮಡಿಕೇರಿ, ವಿರಾಜ್ಪೇಟ್ ಮತ್ತು ಪಾಂಡವಪುರ ಈ 4 ಲೊಕೇಶನ್ಗಳಲ್ಲಿ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದ ನಂತರ ಇವ್ರ ಹತ್ರ ಅಡಿಷ್ನಲ್ ಬೆನಿಫಿಟ್ಸ್ ಎಲ್ಲ ಇದೆ. ಏನಪ್ಪಾ ಅನ್ನೋದಾದ್ರೆ ESI ಇದೆ, PF ಇದೆ, ಮತ್ತು ಇನ್ಸೆಂಟಿವ್ ಪ್ಲಾನ್ಸ್ ಕೂಡ ಇದೆ ಅಂತ ಹೇಳಿದ್ದಾರೆ. ಇನ್ಸೆಂಟಿವ್ ಅದೆಲ್ಲ ಬಂದು ಯಾವ ಥರ ವರ್ಕೌಟ್ ಆಗುತ್ತೆ ಅಂದರೆ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಅಲ್ಲಿ ಹೋಗಿ ಜಾಯ್ನ್ ಆದಮೇಲೆ ಯಾವ ಥರ ಇರುತ್ತೆ ಅದರ ಬೇಸ್ ಮೇಲೆ ಇನ್ಸೆಂಟಿವ್ ಪೇ ಮಾಡ್ತಾರೆ ಅನ್ಕೊಳ್ಳಿ. ಇದುವರೆಗಿನ ಓಪನಿಂಗ್ಸ್ ಏನೇನೆಲ್ಲ ನೋಡ್ಕೊಂಡ್ ಬಂದ್ವಿ, ಅದರಲ್ಲಿ ನಿಮ್ಗೆ ಯಾವುದಾದ್ರೂ ಇಂಟ್ರೆಸ್ಟೆಡ್ ಆಗಿದ್ದು ನೀವೇನಾದರೂ ಅಪ್ಲೈ ಮಾಡಬೇಕಂದ್ರೆ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಂತೆ. ಅದಕ್ಕೆ ನಿಮ್ಮ ರೆಸ್ಯೂಮೆನ ಕಳಿಸಿ, ಅಪ್ಡೇಟೆಡ್ ರೆಸ್ಯೂಮೆನ ಕಳಿಸಿ, ವಿತ್ ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್ನ ಅಪ್ಡೇಟ್ ಮಾಡಿಬಿಟ್ಟು ಕಳಿಸಿ. ಅವರು ಚೆಕ್ ಮಾಡಿಬಿಟ್ಟು ನೀವೇನಾದರೂ ಅವರ ಒಂದು ರಿಕ್ವೈರ್ಮೆಂಟ್ಗೆ ಮ್ಯಾಚ್ ಆಗ್ತೀರಾ ಅನ್ನೋದಾದರೆ ಫರ್ದರ್ ಏನು ಮಾಡಬೇಕು, ಏನು ಡೀಟೇಲ್ಸ್ ಅಂತ ಖಂಡಿತವಾಗಿಯೂ ತಿಳಿಸ್ಕೊಡ್ತಾರೆ. ಸ್ಯಾಲ್ರಿ ಬಂದು as per the market standards ಏನಿರುತ್ತೆ ಅದನ್ನು ಪೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ಒಂದು ಅಪರ್ಚುನಿಟೀಸ್ ವಿಡಿಯೋ ಆಗಿರುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ಗೆ ಏನಾದರೂ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗುವ ಮತ್ತಷ್ಟು ಹೊಸ ಹೊಸ ಅಪರ್ಚುನಿಟಿಯೊಂದಿಗೆ. ಅಲ್ಲಿವರೆಗೂ keep learning, keep updating yourself. Jai Hind, Jai Bharat, Vande Mataram.